ಹಲೋ.
ಹಲೋ ರೀ ಮಾವರಿ, ನಾ ದೊಡ್ಡ ಸಸಿರಿ.
ಹಾ ಹೇಳವ.
ಕಾಯಿಪಲ್ಯ ತಗೋಕತ್ತೀರೇನ್ರಿ?
ಹ್ಞೂ, ಸಂತೆ ಬಂದಿನಿ ಅವ, ಇಲ್ಲೇ ಜರ ಕಾಯಿಪಲ್ಲೆ ತೊಗೋಬೇಕಂತೇಳಿ ಹೊಂಟೀನಿ.
ನಿಮ್ ಮಗಗ್ ನುಗ್ಗಿಕಾಯಿ ತಿನ್ನಂಗ ಐತಂತ್ರಿ, ತಗೊಂಬರ್ರಿ ಮಾವಾರ.
ನುಗ್ಗಿಕಾಯಿ? ಆ ಹಾ ತರ್ತೀನಿ ತೋರವ. ಏ ನಾವು ನನ್ನ ಮಗನ ಆಸೆನೇ ಒಂದು ಭಾಳ ದೊಡ್ಡ ಬರೋದು.
ದೊಡ್ಡ ಸಂಸಾರಕ್ಕೆ ಒಂದೊಂದು ಹಾಕಿ ರಗಡ ಸರ್.
ಭಾಳ ರಾಡಿ ಆಗಿದ್ ಹಾಕ್ಬೇಡ್ರಿ. ಮೆಣಸಿನ್ಕಾಯಿ ಹೆಂಗ್ ಕೊಟ್ಟೇವ?
ಇಪ್ಪತ್ತು ರೂಪಾಯಿ ಪಾವು ಕಿಲೋ, ಮೂವತ್ತು ಕೊಟ್ಟಾರ್ರಿ.
ಇಪ್ಪತ್ತು ರೂಪಾಯಿ ಪಾವು ಕಿಲೋ, ಮೂವತ್ತು ರೂಪಾಯಿ ಅರ್ಧ ಕಿಲೋ. ಒಂದು ಪಾವು ಕಿಲೋ ಕೊಟ್ಟು ಬಿಡು. ಉಫ್, ಇವನು ಅವನ ಬಸನ್ಯಾಗ ರಗಡೈತಪ್ಪ. ಬರೀ ಆಧಾರ್ ಕಾರ್ಡ್ ಮಂದಿನಿ. ಥೋ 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 ಥೋ. ಯವ್ವ ಸೊಸಿ, ಏನ್ ಮಾಡ್ಲಾಕತ್ತೇವ? ಒಂದ್ ಚರಿಗೆ ನೀರ್ ತೊಂಬರವ್ವ.
ಐತ್ರಿ ಮಾವಾರ. ಇದ್ ತಗೋರಿ ಮಾವಾರ.
ನೀರ್ ತಂದೆ ಆಯವ?
ಹಾ ರೀ.
ಈ ತಗೋರಿ ಮಾವಾರ.
ಏ ನಾ ಮೊದಲ್ ತಂದ್ ಕೊಟ್ಟಿನ.
ನಾ ನನ್ ಕುಡ್ರಿ ಮಾವಾರ.
ನಾ ತಂದ್ ಕೊಟ್ಟಿದ್ ಕುಡೀರಿ ನೀವು.
ತಗೋರಿ ಮಾವಾರ.
ಫಸ್ಟ್ ನಾ ತಂದ್ ಕೊಟ್ಟೀನ್ರಿ.
ಮಾವಾರ, ಈ ಮನಿ ದೊಡ್ಡ ಸಸಿ ನಾ ಹೋದಿಲ್ರಿ. ನಾ ತಂದ್ ಕೊಟ್ಟಿದ್ ಕುಡ್ರಿ.
ನೀ ದೊಡ್ಡ ಸೊಸಿ ಇರಲಾಕ ಫಸ್ಟ್ ನಾ ತಂದ್ ಕೊಟ್ಟೇನಿ.
ಇಲ್ರಿ.
ಅಕ್ಕಿ ಕೊಟ್ಟಿದ್ ಕುಡುರ ನೋಡ್ರಿ ಮಾವಾರ, ನಾ ಈಗ ಹೇಳತ್ತೀನ, ಕುಡೀರಿ.
ಅಲ್ಲವ, ಇಬ್ರು ಜಗಳಾಡಬೇಡ್ರಿ, ಇಬ್ರು ಜಗಳಾಡಬೇಡ್ರಿ.
ಮಾವಾರ, ಸಸಿ ನಾನ್ ಇದ್ದೀನ್ರಿ.
ಇಬ್ರದಾಗ ಒಬ್ರು ಕೊಡ್ರಿ, ನಾ ಕೊಡ್ತೀನಿ.
ತಗೋರಿ ಮಾವಾರ, ನಂದ ತಗೋರಿ, ನಂದ ತಗೋರಿ ಮಾವಾರ.
ನಂದೇ ಕುಡೀರಿ. ಏ ಸರಿ, ನೀ ನಂದೇ ಕುಡಿತಾರ ಅವ್ರು.
ಬಿಡ್ರಿ. ಸರಿ ನೀನ ತಗೋರಿ ಮಾವಾರ.
ಇದ್ ತಗೋರಿ.
有人。
ತಗೋರಿ ಮಾವರ.
ಇಲ್ಲವ,
ಏ ಸರಿ ಅಂತ ಹೇಳಾತೀನಿ ನಿಂಗ, ಹೇಳಿದ ಅರ್ಥ ಆಗ್ತೈತಿ.
ನೀನ್ ಸರಿ ಅಂತ ಹೇಳತಾನಿಲ್ಲ ನಾನ.
ಫಸ್ಟ್ ನಾ ತಂದ್ ಕೊಟ್ಟಿನಿ.
ಫಸ್ಟ್ ತಂದ್ ಕೊಟ್ಟಿದ್ ಇಂಪಾರ್ಟೆಂಟ್ ಅಲ್ಲ, ಈ ಮನಿ ದೊಡ್ಡ ಸೊಸಿ ನಾನ್ ಅದನಿಲ್ರಿ. ತಗೋರಿ ಮಾವರ.
ಏ ಆಗುದಿಲ್ಲ ನೋಡ, ಮೊದಲ್ ನಾ ಕೊಟ್ಟಿದ್ದೆ ಕುಡಿಬೇಕು ಅವ್ರ.
ಸಾಕು ಸಾಕು ಜರ ಸಮಾಧಾನ. ಯವ್ ಯವ
ಮಾವರ, ಈ ಮನಿ ದೊಡ್ಡ ಸೊಸಿ ನಾ ಗೊತ್ತಿಲ್ಲ ರೀ ಮಾವರ, ತಗೋರಿ ಕುಡೀರಿ.
ತಗೋರಿ.
ಆಯ್ತು ಆಯ್ತು ಆಯ್ತು, ಜರ ಸಮಾಧಾನ. ಇಬ್ರು ಜಗಳ ಆಡ್ಬೇಡ್ರಿ. ನಾ ಎಲ್ಲ ಈಗ ನೀರ್ ಕುಡಿತೀನಿ, ಸಮಾಧಾನ ಕುಡಿತೀನಿ. ಒಂದ್ ಕೆಲಸ ಮಾಡ್ರಿ, ಈಗ ಇಬ್ರು ಇದ್ರಾಗ ಹಾಕ್ಬಿಡ್ರಿ.
ತಗೋರಿ ಮಾವರ, ಫಸ್ಟ್ ನಾನು ಹಾಕ್ತೇನೆ.
ಆ ಸಾವ್ಕಾಸ್ ಸಾವ್ಕಾಸ್.
ಹ್ಮ್
ಎಲ್ಲ ಇವನ ಏನು ಸ್ವಸ್ಥರೋ ಬಾಡ್ಯಾನ್ ಮಕ್ಳು ಇವು. ಇಬ್ಬರಿಗಿಬ್ಬರು ಇವನು ಅವನು ನನಗೆ ಒಂದ್ ಚರಿಗೆ ನೀರು ಕೊಡಕ್ಕೆ ಈ ಟೈಪ್ ಮಾಡಾಕತ್ತಾರ. ನನ್ನ ಮಗಂದ ಏನು ಪರಿಸ್ಥಿತಿ ಓ ಯಪ್ಪ, ಎಟ್ಟರ ಕಾಡಿಸ್ತಿರ್ಬೇಕು ಏನು ಏನು ಪರಿಸ್ಥಿತಿ ಅದು, ಹ್ಯಾಂಗಾರ ತಾಳ್ಯಾದು ಏನು. ಶಿವನೇ ಶಂಭೋಲಿಂಗ.
ಎಲ್ ಹೋಯ್ತು? ಏ ಎಲ್ ಹೋಯ್ತಿದ ಮಾವರ? ಕಸ್ಬಾರಿಗೆ ನೋಡ್ರಿ ಏನ?
ಕಸಬಾರಿಗೆ
ಹಾ
ಏ ಯವ್ವ, ಮೊಬೈಲ್ ಗುಂಗನ್ಯಾಗ ಏನ ಬಗಲಾಗ ಕೂಸ್ ಇಟ್ಕೊಂಡು ಊರು ತುಂಬಾ ಹುಡುಕ್ಯಾಡಿದ್ರತ್ತ. ಅಂತ ಸೊಸಿ ನನಗೆ ಸಿಕ್ಕಿದೀನಿ. ಮೊಬೈಲ ಬಿಟ್ಟು ಒಂಜರ ಬ್ಯಾರೆ ಲೋಕದಾಗ ಬಾ, ಅಲ್ಲಿ ನೋಡಿ ಕಸಬಾರಿಗೆ
ಅಯ್ಯೋ ಇಲ್ಲೇ ಐತ್ರಿ ಮಾವಾರ, ನಾ ನೋಡೇ ಇಲ್ರಿ.
ನೋಡು ಏನು ಮೊಬೈಲ್ ನೋಡ್ತಾವೋ ಏನು ನಗತಾವೋ. ಇವನು ಅವನು ಜೀವನ ಜಕ್ಕೊಂಡು ಹೋಗ್ತಾವತ್ತಿವು. ಸುದ್ದಿ ಬಿದ್ದದ ಸಂಸಾರ ಇದು.
ಎಲ್ಲಿದಾಳಕಿ? ಏ, ಇದು ಸರ್ಸು, ನಂದು ಟಾಯಿ ಎಲ್ಲಿದ?
ಹಾ ರೀ. ಟಾಯ
ಇದ ನಿನ್ ಮಾರ್ಕೆಟ್ ಒಳಗ್ ಹೊಸಾದ ತಗೊಂಬಂದೇನ್ ನಾನು.
ಏ ಹೌದೇನು?
ಹಾ
ಹಾಂ ಹಾಂ.
ಚಂದ ಐತಿಲ್ರಿ,
ಏ ಮಸ್ತ್ ಬಿಡು.
ತಗೊಂಡ್ ಬಂದೇನ್ರಿ ನಾನು.
ಏ ಅಗ್ಗ, ನನಗ್ ಕೇಳಿದಿಲ್ಲ ನೀ ಟಾಯ್?
ಏ ಸರಿ ಅಲ್ರಿ, ನಿಮ್ ಫೇವ್ರೇಟ್ ಕಲರ್ ಅನ್ನ ನಾನು ಪಿಂಕ್ ಕಲರ್ ತಗೊಂಡ್ ಬಂದೇನ್ರಿ.
ಆಯ್ತಾಯ್ತು ಹಾಕ್ರಿ.
ಇಲ್ಲ ಇಲ್ಲ, ನನಗ್ ಕೇಳಿದಿಲ್ಲ ನೀ.
ಏ ಸರಿ, ನಾ ತಗೊಂಡ್ ಬಂದೇನೆ.
ಈಗ ಏ ಸರಿನೇ ಹಿಡಿ, ನೀ ನನಗ್ ಕೇಳಿದಿಲ್ಲ, ನೀವ್ ನನಗ್ ಕೇಳಿದ್ರಿ ಇಲ್ಲ?
ನಂದ್ ಹಾಕೋತೀರಿಲ್ರಿ ನೀವ?
ಏ ಒಬ್ರದ್ದು ಕೊಡ್ರಿ.
ನನ್ ಟೈ ಹಾಕೋರ್ ನೀವ.
ಇಲ್ಲ, ನಂದ್ ಹಾಕೋಬೇಕ್ರಿ ನೀವು.
ಏ ಯಾರ್ದಾರ ಒಬ್ರು ಕೊಡ್ರಿ.
ಫಸ್ಟ್ ಹೆಂಡತಿ ನಾನ್ ಅದೇ, ನಂದ್ ಹಾಕೋರ್ ನೀವ. ಏ ಸರಿಯೇನ?
ಫಸ್ಟ್ ಇದ್ರ ನೀ ಏನ್ ಮ್ಯಾಗಿನ್ ಬಿದ್ದೇನ?
ಮ್ಯಾಲಿಂದ ಯಾಕ್ ಬೀಳಿ? ನಾನು ಮದ್ವೆ ಆಗಿ ಬಂದ, ನೀ ಹೆಂಗ್ ಮದ್ವೆ ಆಗಿ ಬಂದಿ ಹಂಗ?
ಓ ಫಸ್ಟ್ ನಾ, ನೀವೇನ್ ಹೇಳಿದ್ರಿ? ಫಸ್ಟ್ ನನಗ್ ಕೇಳಿರಿ, ಅಕ್ಕಿ ಕೇಳಿಲ್ಲ.
ನಂಗ್ ಗೊತ್ತಿಲ್ರಿ, ನಾ ನೀ ನಿಮ್
ಫಸ್ಟ್ ನನಗ್
ಆಯ್ತು ನಿಂತ
ಇಲ್ರಿ, ನಂದ್ ಹಾಕೋರಿ ನೀವ.
ಕೇಳಿರಿ, ನಂದ್ ಹಾಕೋರಿ. ಹಾ
ಏ ತಡಿ, ನಾನ್ ನಿನ್ ಬಿಸ್ಲಾಗ ಹೋಗಿ ಮಾರ್ಕೆಟ್ ಒಳಗ್ ಟೈ ತಗೊಂಬಂದ ಅವ್ರಿಗೆ
ಒಬ್ರು ಕೊಡ್ರಿ ಒಬ್ರು.
ಫಸ್ಟ್ ನನಗ್ ಕೇಳ್ಯಾರ ಅವ್ರ, ಫಸ್ಟ್ ನನಗ್ ಕೇಳ್ಯಾರ, ನಾನು ಹಾಕಾಕಿ ಅದಕ್ಕೆ.
ಪಿಂಕ್ ಕಲರ್ ಇಷ್ಟ ಅಂತ. ನಿನ್ನ ಕೇಳ್ಯಾರ, ನೀ ಕಸ ಹುಡ್ಗಾತಿದ್ದಿಲ್ಲ, ಅದಕ್ ನಾ ತಗೊಂಡ್ ಬಂದ್ ಕೊಟ್ಟೆ. ನಂದ್ ಹಾಕೋತಾರ ಬಿಡು.
ಏ ಇಲ್ಲ ಸರಿ ನೀ,
ಫಸ್ಟ್ ಹೆಂಡತಿ ನಾ ಅದನ್ನೇ, ನಂದ್ ಹಾಕೋರಿ.
ಅದಕ್ಕ ಸರಿ ನಾ ಸೆಕೆಂಡ್ ಅಂತ ನಾ ಹಾಕ್ತೀನಿ.
ಏ ಸರಿ,
ಓ ನಂದ್ ಹಾಕೋರಿ ನೀವು.
ಫಸ್ಟ್ ಹೆಂಡತಿ ನಾನ್ ಅದ, ನಂದ್ ಹಾಕೋರಿ ನೀವು.
ಓ ನಂದ್ ಹಾಕೋರಿ ನೀವು. ಸರಿ ಸರಿ ನೀ.
ಏ ಸರಿ, ಹಾಕೋರಿ ನೀವ.
ಓ ನೀವು ಸೆಕೆಂಡ್ ಅಂತ ನಾದಿ ನಂದ್ ಹಾಕೋರಿ.
ಸರಿ, ನಾ ಫಸ್ಟ್ ಫಸ್ಟ್ ಹೆಂಡತಿ ನಾನ್ ಅದನ್, ಸರಿ
ಏ ಸರಿಯಾ ಸರಿ ನೀ, ಸರಿ ನೀ.
ಏ ಒಬ್ಬ
ಓ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನಾ ಹಾಕ್ತೀನಿ ಸರಿ.
ಸರಿ, ನಾ ಫಸ್ಟ್ ಹೆಂಡತಿ ಅದನ್ನ
ಏ ಏ ಊರ್ಲ್ ಹಾಕ್ತೀರ ನಿಮ್ಮ?
ನಾನು
ಹಾಕೋರಿ ನೀವು.
ಏ ಏ ಒಬ್ರು
ಸರಿ
ನೀ ಸರಿಯಾ?
ಏ ಬಿಡ್ರಿ.
ಏ ನೀ ಏ ನೀ ಸರಿಯಾ?
ಸರಿ,
ಏ ನೀ ಸರಿಯಾ? ಸರಿ ಅದು ಸರಿ ಅಂತ ಹೇಳ್ತೀನಿ ಇಲ್ಲ?
ನಿಮ್ ಜಗ್ಗರ್
ಸರಿ ಏ ಸರಿಯಾ ಸರಿ ನೀ ನೀ ಸರಿಯಾ?
ಸರಿ, ನಂದ್ ಹಾಕೋರಿ.
ಏ ಸರಿ ಸರಿ.
ಸರಿ, ನಾ ಹಾಕ್ತೇನೆ ಸರಿ.
ಏ ಸರಿ ನೀ ಕಡೆ ಬಾ.
ಸರಿ,
ಸರಿ ನೀ. ಏ, ನಾ ಹಾಕ್ತೀನಿ ಸರಿ. ಏ ನೀ ಸರಿಯಾ?
ರೀ, ನಾ ಹಾಕ್ತೇನೆ ಬಿಡ್ರಿ.
ನೀ ಸರಿ.
ಸರಿ ನೀನು ಹಾಕ್ತೇನೆ ಬಿಡ್ರಿ.
ಏ ನೀ ಸರಿ. ಏ ನೀ ಬಾ ಈ ಕಡೆ. ಏ ಬಾರ. ಸರಿ ನಾ ಹಾಕ್ತೀನಿ ಬಾಯ್.
ಸರಿ ನಂದ್ ಹಾಕೋರ್ ನೀವು.
ನೀ ನಂದ್ ಹಾಕೋ, ನಂದ್ ಹಾಕೋರ್ ನೀವು.
ಬಿಡು ಅಲ್ಲ, ಸಾಯಿ ಹುಡುಕ್ ಮಾಡ್ರಿ ನನಗ.
ಮತ್ ನನ್ ಕೈ ಹಾಕಿ
ಮತ್ ನಂದ್ ಟೈ ಹಾಕೋರ್ಲ.
ಏ ಎರಡು ಇಲ್ಲ ತೋ.
ಮತ್ ಮೊದ್ಲ ಹೇಳ್ಬೇಕಿಲ್ರಿ ಅದನ್ನ.
ನಾವು ಏನ್ ಸಾಕಿತ್ತು ನಾವು? ಯಪ್ಪ
ನಿನ್ ಸಂಬಂಧ ನಾ ಹೊಡ್ಸ್ಕೊಂಡೆ ನೋಡಲ್ಲಿ.
ಯವ್ವ ನಿನ್ ಸಮ ನಾನು ಹೊಡ್ಸ್ಕೊಂಡಿನಿ. ಯಾವ
ಇಷ್ಟು ದಿನ ಆದ್ರೂ ಒಂದಿನ ನನ್ ಗಂಡ ನನ್ ಮೇಲೆ ಕೈ ಮಾಡಿರ್ಕಿಲ್ಲ. ಈ ಮನಿ ದೊಡ್ಡ ಸೊಸಿ ನಾನ್ ಅದಾನೆ.
ದೊಡ್ಡ ಸೊಸಿ ಇದ್ರೆ ಏನ್ ಮ್ಯಾಗಿನ್ ಬಿದ್ದೇನ?
ಇಲ್ಲ, ತಳಗಿಂದ ಬಿದ್ದೀನ ನೀನ.
ಹಾ, ದೊಡ್ಡ ಸೊಸಿ ದೊಡ್ಡ ಸೊಸಿ ಅತ್ ಮೇರ್ಯಾತಿ ನೋಡಲ್ಲ. ನನ್ ಗಂಡ ನಾ ತಂದಿದ್ ಹಾಕೋತನ್ ನೋಡ್.
ಯಾರೀ ಅದು ತಂದಿದ್ ಬೂಟ್ ಯಾಕೆ ಹಾಕೊಳತ್ತೀರಿ ನೀವು?
ಏ ನಾ ತಂದಿದ್ ಹಾಕೋರ್ ನೀ.
ನಾ ಚಪ್ಪಲ್ ತಗೊಂಡ್ ಮಾರ್ಕೆಟಿಗೆ ಹೋಗಿ ಇದನ್ನ ಹಾಕೊಂಡ್ ಹೋಗ್ರಿ ಇವತ್ತು ಆಫೀಸಿಗೆ. ನಾ ತಂದಿದ್ ಚಪ್ಪಲ್.
ಏ ಏ ಹೋಗ ಹೋಗ. ಪೈಲ ಯಾವ್ದ ಪೈಲ ಯಾವ್ದ್ ಹಿಡ್ದಿದ್ರ ಅದೇ ಹಾಕೊಳ್ಳೋರ್ ನೋಡೋರ.
ಆಕಿ ಬೂಟ್ ಹಾಕೊಂಗಿಲ್ಲ ನೋಡ್ರಿ ನೀವು. ನಂಗ್ ಗೊತ್ತಿಲ್ಲ ಈಗ, ನಂಗ್ ಗೊತ್ತಿಲ್ರಿ.
ಏ ಅದೇ ಹಾಕೊಳ್ಳೋರ್ ನೋಡೋರ್.
ನನ್ ನಾ ತಂದಿದ್ ಚಪ್ಪಲ್, ನಾ ತಂದಿದ್ ಚಪ್ಪಲ್ ಹಾಕೋರಿ ನೀವು.
ಓ ನೀವ್ ಹಾಕೋರಿ. ಓ ಏ ಏ ಇಲ್ಲ, ಪೈಲ ನಂದ್ ಹಾಕೊಳತಿದ್ರ ನಂದೇ ಹಾಕೋಬೇಕ್ ನೀ.
ಏ ನಂದ್ ಹಾಕೋರಿ ನೋಡ್ರಿ ನೀವು.
ಏ ನೀ ಪೈಲ ನಂದೇ ಹಾಕೋಬೇಕ್ ನೀ. ಈಗ ಹೇಳ್ತೀನ. ಏ ನೀ ಪೈಲ ನಂದೇ ಹಾಕೋ.
ನನ್ ಚಪ್ಪಲ್ ಹಾಕೋಬೇಕು ನೋಡ್ರಿ ನೀವು.
ಏ ನಾನು ಇಲ್ಲ
ಏ ಬೂಟ್ಲೆ ಹೊಡಿಬೇಕಂದ್ರೆ ಏನ್ ಇಬ್ರು ಕಲ್ತು
ಏನ್ ಬೂಟ್ ಹಾಕೊಡೇನ್ರಿ?
ಇಲ್ಲ ಇಲ್ಲ ನಾನು ಇಲ್ಲ, ನನ್ ಬೂಟ್
ನನ್ ಚಪ್ಪಲ್ ಆಫೀಸಿಗೆ ಹಾಕೊಂಡ್
ಕೈ
ಹಾಕೋ ನೀ.
ಹೋಗ್ರಿ
ಬಿಡ್ರಿ, ಎರಡು ಹೆಂಗ್ ಹಾಕೋಬೇಕ್ರ?
ನೀ ಹಾಕೋ, ಹಾಕೋ ಹಾಕೋ ನೀ.
ಗೊತ್ತಿಲ್ರಿ. ನನ್ ಚಪ್ಪಲ್, ನನ್ ಚಪ್ಪಲ್, ನನ್ ಚಪ್ಪಲ್ ಹಾಕೋರಿ.
ಏ ಇಲ್ಲ, ನಂದ್ ಹಾಕೋ ನೀ. ಸರಿ ನೀ, ಏ, ಸರಿ ನೀ. ಇಲ್ಲ ನಂದ್ ಹಾಕೋ, ನಂದ್.
ಸರಿ ಬರ್ರಿ ಚಪ್ಪಲ್.
ಏ, ನೀ ಸರಿಯಾ? ನೀ ಸರಿ ಸರಿತಿಲ್ಲ.
ಸರ್ತೀನ ಇಲ್ಲ?
ಏ ನಂದ್ ಹಾಕೋ ನೀ. ಏ ನೀ ನಂದ್ ಹಾಕೋ ಸರಿ. ಏ ನೀ ನಂದ್ ಹಾಕೋಗ ಹಿಡೀಗ.
ಏ ಕಾಲ್ ಬರ್ತೀರ.
ನೀನ್ ಮೂರ್ ಏ ನೀ ಸರಿಯಾ?
ಏ ಒಂದ್ ಕೆಲಸ ಮಾಡ್ರಿ ಬಿಡ್ರಿ, ಒಂದ್ ಬಿಡ್ರಿ, ಒಂದ್ ಕೆಲಸ ಬಿಡ್ರಿ. ಏನು ನಿನ್ ಬೂಟ್ ನಿಂದ್ರು, ನಿನ್ ಚಪ್ಪಲ್ ಹಾಕೋಬೇಕಿಲ್ಲ?
ನನ್ ಚಪ್ಪಲ್ ಹಾಕೋಬೇಕು. ಹಾ ಹಾಕೋ.
ಹ್ಮ್ ಹಾ ನಿನ್ ಬೂಟ್ಗ ಹ್ಮ್ ಸಾಕಿಲ್ಲ.
ನಂದ್ ಬೂಟ್ ಯಾರ್ ಹಾಕೋಬೇಕ? ಹಾ
ಮೊದ್ಲ ಹೇಳ್ಬೇಕಿಲ್ರಿ ಇದನ್ನೆಲ್ಲ.
ಈ ಬ್ಯಾಗ್ ಒಳಗದ
ನಾ ತಗೊಂಡ್ ನಾ
ನಾ ತಗೋಬರ್ತೀನಿ. ನಾ ಏ ನಾ ಏ ಬಾ ತರ್ತೀನಿ.
ಏ ನಾ ನಾ ತಗೊಂಬರ್ತೇನೆ ಅಂತ
ಏ ನಾ ತರ್ತೀನಿ ಅಂತ ಹೇಳ್ತೀನಿ. ನಾ
ಏನ್
ಹೇಳ್ದೇನಿಲ್ಲ.
ತರ್ತೀನಿ, ನಾ ತರ್ತೀನಿ,
ಆಗ್ಬಿಟ್ಟಾವ ನಾವು ಅಡ್ಡು.
ನಾ ಹೋಗಂಗಿಲ್ಲ.
ನಾ ನಾ ತರ್ತೀನಿ.
ನಾ ತಗೊಂಡ್ ಸರಿ
ಏ ಸರಿ, ನೀ ಸರಿ, ನೀ ಬಿಡು, ನೀ ಬಿಡ. ಏ ನೀ ಬಿಡ, ಬಿಡು.
ಬಿಡು, ನೀ ಬಿಡು.
ಏ ನೀ ಬಿಡು.
ಏ ಬರ್ತಾರಿಲ್ಲ.
ಏ ಹೇಳತ್ತೀನಿಲ್ಲ.
ಎಸ್ ಬಿಡು, ಬಿಡು, ಬಿಡು.
ಏ ನಾ ನೀ ಬಿಡು, ನೀ ಬಿಡು ಅಂತ ಹೇಳ್ತೀನಿ. ಓ ಓ ಹಿಡೀರಿ, ಹಿಡು. ಏ ಬಿಡ, ಬಿಡು, ನಾ ಕೊಡ್ತೀನಿ ಬಿಡು. ಏ ಹಿಡಿ, ಹಿಡಿ ನೀ.
ಏ ಬ್ಯಾಗ್ ಒಬ್ರು ಕೊಡ್ರಿ ಅವ್ರು.
ಹ್ಞೂ ನಾ ಕೊಡ್ತೀನಿ ಗಾ, ನೀ ಹಾಕೋ. ಏ ಸರಿಯಾ? ನೀ ಸರಿ, ನಿಂದೇನ ಸರಿಯಾ? ಏ ನೀ ಹಾಕೋ, ಏ ನೀ ಹಾಕೋ. ಗ, ಏ ಬಿಡ ಬಿಡು, ನೀ ಸರಿ, ನಾ ಹಾಕ್ತೀನಿ ಸರಿ.
ಏ ಬಿಡ್ರಿ ನೀವು.
ಏ ಹಿಡಿ ಹಾಕೋ ನೀ. ಏ ಹಿಡಿ, ಹಿಡಿ ಹಾಕೋ ಹೇಳ.
ಏ ಬಿಡ್ರಿ, ಏ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ ಬೇಡ.
ಏ
ಹಾ ಅಲ್ಲ ಅಲ್ಲ ಸಾಯಿ ಹೊಡಿತೀರಿ ಅವ್ರು.
ಏ ಏ ಏ ಏ ಹಾಕೋ. ಏ ನೀ ಸರಿಯಾ? ನೀ ಸರಿ.
ಏ ನಾ
ನೀ ಬ್ಯಾಗ್ ಹಾಕೋರಿ.
ಏ ಹಿಡಿ, ನೀ ಹಾಕೋ.
ಸರಿ ಬಿಡ. ಏಯ್ ಇಬ್ರು ಹಿಂಗೆ ಮಾಡತ್ತೀರಿ, ಕೆಲ್ಸಕ್ಕೆ ಹೋಗಿ ಬೇಡ.
ನೀವ್ ಹೋಗ್ರಿ. ಆದ್ರ ಫಸ್ಟ್ ಬ್ಯಾಗ್ ತರಕ್ ನಾ ಹೋಗಿದ್ನಿಲ್ರಿ.
ಇಲ್ಲ ಇಲ್ಲ, ನೀ ಹಾಕೋ ನೀ.
ಈಕಿ ಒಂದೊಂದು ಮಾಡೋದಿಲ್ಲ ಈಕಿ.
ಏ ಅವಾಗ ಕಡೆ ಕಡೆ
ಏನ್ರಿ ರೀ, ಫಸ್ಟ್ ಚಪ್ಪಲ್ ನಾನು ಹಾಕೊಂಡ್ರಿ. ಫಸ್ಟ್ ಕಾಲ್ ನಂದ ಮುಂದೆ ಇಡ್ಬೇಕ್ ನೀವ.
ಒಂದೇ ಆ ಕಾಲ್ ಮುಂದಿಟ್ಟೆ ಅಂದ್ರ ಆ ಕಾಲ ಮುರಿತೀನಿ. ನಾ ಹೇಳಾತಿನ, ಮೊದಲ್ ನಂದ್ ಬೂಟ್ ಹಾಕೋ ನೀ, ಮೊದಲ್ ನಂದ ಕಾಲ್ ಮುಂದಿಡ್ಬೇಕ್ ನೀ.
ಏಯ್ ಇಬ್ರು ಯಾಕೆ ಕಚ್ಚಾಡಕತ್ತೀರಿ?
ಮೊದಲ್ ನಂದ ಕಾಲ್ ಮುಂದಿಡ್ಬೇಕ್ ನೀ
ಮೊದಲ್ ನಂದ ಕಾಲ್ ಮುಂದೆ ಇಡ್ಬೇಕ್ರಿ
ಆಯ್ತು ಇಡ್ತೀನಿ, ಸುಮ್ಮ
ಮೊದಲ್.
ರೀ.
ಕುಂದ್ರ.
ಹಾ
ಮೊದಲ್ ನಂದ ಕಾಲ್ ಮುಂದೆ ಇಡ್ಬೇಕ್ ನೋಡ್ ನೀವು.
ಇಡ್ತೀನಿ ಇಡ್ತೀನಿ,
ಆಕಿ ಆಕಿ ಮಾತ್ ಕೇಳಂಗಿಲ್ಲ.
ನೋಡ್ ಮತ್ ಇಲ್ಲಿ ನನ್ ಕಾಲೇ ಮುರಿತೀನಿ. ಏ ನೀ ಸುಮ್ ಕುಡ, ನೀ ಸುಮ್ ಕುಡ.
ಸರಿ, ಮೊದಲ್ ನಂದ ಕಾಲ್ ಮುಂದೆ ಇಡ್ರಿ.
ಏ ನೀನ್ ನೋಡ್ ಮತ್ ನಾ ಈಗ ಹೇಳಾತೀನಿ.
ನೀನ್ ನೋಡ್ ಮತ್ತ, ಮೊದಲ್
ಮೊದಲ
ಏ ನೀ ಸೀದಾ
ನಂದ ಕಾಲ್ ಮುಂದೆ ಇಡ್ರಿ.
ಇಬ್ರು ಸುಮ್ಮ ಕುಂದ್ರಿ.
ಮೊದಲ್ ನೀ ದೂರ ನಿಂತ್ ಮಾತಾಡ.
ಸೀದಾ ದೂರ ನಿಂತ್ ಮಾತಾಡ್ ನೀ.
ಮೊದಲ್
ಹಾ ಏ ಮೊದಲ್ ಕಾಲ್ ನಂದೇ
ಏಯ್
ಮೊದಲ್ ನನ್ನ ಕಾಲ್ ಮುಂದೆ ಇಡ್ರಿ.
ಮುಂದಿಡ್ಬೇಕ್ ನೀ.
ಗಪ್ಪರ್ ಕೊಡ್ರ ಅವನು.
ಮೊದಲ್ ನನ್ನ ಕಾಲ್ ಮುಂದೆ, ಮೊದಲ್ ನಂದ ಕಾಲ್ ಮುಂದೆ ಇಡ್ರಿ
ಹಾ ಅಟ್ಟೆ ನಾ ಹೇಳಿದ
ಇಡ್ತೀನಿ ಇಡ್ತೀನಿ,
ನೀವ.
ಅಟ್ಟೆ ತಿಳ್ಕೊ. ಹಾ ಹಾ
ಇಬ್ರು ಸವಾಲ್ ಮಾಡ್ರಿ. ಗಪ್ ಕುಂದ್ರ ಮೊದಲ.
ಹಾ
ಇಬ್ರು ಕಾಲ ಮುಂದೆ ಇಡ್ತೀನಿ ನೋಡ. ಸಾಕಿಲ್ಲ
ಹ್ಮ್ ಆತಾಳ ಹೋಗ.
ಆತ್ ಹೋಗ್ರಿ.
ಹಾ ಹಾ
ಸಾಕಿಲ್ಲ, ಹೋಗ್
ಹಾ ಸಾಕ್.
ಹೋಗ.
ಒಳಗೆ.
ಹಾ
ಏ ಏನು ಅವನು ನಾಯಕದ ಜಗಳ ಮಾಡ್ತಾವ ಅವನು. ಹ್ಞೂ, ಎರಡಕ್ಕೆ ಯಾಕೆ ಲಗ್ನ ಆಗಿ ಅವನು.
ನಾನು ಅಡಿಗೆ ಮುಗಿಸಿದೆ, ಹೊರಗ್ ಬಟ್ಟೆ ಅದಾವು, ಬಟ್ಟೆ ಒಗಿ ನಡಿ.
ಹ್ಮ್ ನಿನ್ನೆಲ್ಲ ಕೆಲ್ಸ ನಾ ಮಾಡೀನಿ, ಇವತ್ ನೀ ಮಾಡ್ಬೇಕ, ಮಾಡ್ಕೋಗ್ ನೀ ಎಲ್ಲ.
ಹಾ, ನಿನ್ನೆ ಬಟ್ಟೆ ನಾ ಒಗ್ದೇನಿ, ಕಸ ನಾ ಹೊಡ್ಗೇನಿ, ಬಾಂಡೆ ನಾ ತಿಕ್ಕೇನಿ, ನೀ ಯಾವಾಗ ಒಗ್ದಿ? ಇವತ್ತೊಂದ್ ನೀಟ್ ಬಟ್ಟೆ ಒಗ್ಯಾಕ ಆಗತ್ತಿಲ್ಲ ನಿಂಗ?
ಆಗುದಿಲ್ಲ ನೋಡ, ಬೇಕಾದ್ರೂ ಒಗಿತಿದ್ರ ಒಗಿ, ಇಲ್ಲ ಬಿಡು.
ನಿಂಗ್ ಒಗ್ಯಾಕ ಆಗಂಗಿಲ್ಲ ಬಿಡು, ಬಟ್ಟೆ ಎಲ್ಲ ಹಂಗ ಕುಂದ್ರಲಿ, ನಾನು ಹೋಗ್ತೇನೆ, ನೀನು ಹೋಗು.
ಆಗಂಗಿಲ್ಲ.
ಮೈ ಹಗರೈತೆ ನೋಡಪ್ಪ ಜರ. ಯಪ್ಪ, ಇದೊಂದು ದೋತ್ರ ಏನಾರ. ಆ ಬ್ಯಾಸ್ಗಿ ಬಿಸಿಲ ಯವ್ವ ಶಶಿ, ಜರ ಬಾರವ, ಇದು ದೋತ್ರ ತೊಳಿಬೇಕಾಗ್ಯದ.
ಹಾ ರೀ ಮಾವ್ರ. ಹಾ ಹಾ ರೀ ಮಾವ್ರ.
ಈಗ ಇದೊಂದ್ ಜರ ತೊಳೆದ್ ಬಿಡವ.
ಹಾ ತೊಳಿತೇನ್ರಿ ಮಾವ.
ಹಾ
ನಾ ತೊಳಿತೀನಿ ಅದು.
ಏ ನಾ ತೊಳಿತೇನೆ, ನನಗ್ ಕೊಟ್ಟಾರಿಲ್ಲ ಮಾವಾರ.
ಏ ಸಣ್ಣ ಸಸಿ ನಾ ಅದಿ, ನಾ ತೊಳಿತೀನಿ.
ಸರಿ ಏ ಮಾವಾರ ನನ್
ಏ ಅರ್ಬಿ
ಏ
ಕೊಟ್ಟಾರಿಲ್ಲ, ದೊಡ್ಡ ಸೊಸಿ ನಾನದ ನಿಮ್ ಮನೆಗೆ.
ಹೋಗಿ ಕೆಲ್ಸ ನಂದೈತಿ, ಅರ್ಬಿ ಹೋಗಿ ಕೆಲ್ಸ ನಂದೈತಿ.
ಏ ಜಾಸ್ತಿ ಮಾತಾಡ್ಬೇಡ ಸರಿ.
ಏ ಸರಿ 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 ಸರಿ
ಸರಿ
ಯವ್ವ
ಮಾವಾರ, ಅರ್ಬಿ ಹೋಗಿ ಕೆಲ್ಸ ನಂದೈತ್ರಿ.
ಮಾವಾರ ನನ್ ಕೈ ಕೊಟ್ರಿ ನೀವು.
ಹರಿದಿರಿ ಯವ್ವ.
ಮಾವಾರ ಫಸ್ಟ್ ನನ್ ಕೈಯಾಗ ಕರೋದು, ದೋತ್ರ ನನ್ ಕೈಯಾಗ ಕೊಟ್ರಿ ನೀವು. ನಾ ಒಗಿತೇನೆ, ಆಕೆನ್ ಒಗಿತಾಳ್ರಿ?
ಆಯ್ತವ ಆಯ್ತವ, ಹ್ಞೂ ಯವ್ವ, ನೀನೇ ಹೋಗಾಕತ್ತಿ.
ಓ ಏನ್ ಆಯ್ತಾಯ್ತ ಅಂತೀರಿ? ಸಣ್ಣ ಸಸಿ ನಾ ಅದೀನಿ, ಅರ್ಬಿ ಹೋಗಿದ್ ಕೆಲ್ಸ ನಂದೈತ್ರಿ ಅದು.
ನಾ ಮಾವ ಅಂತ ನಾ ಹೇಳದ್ರ ಸರಿ ಬಿಡು ನೀನು.
ಹೇಳಾತೀನಿ ಬಿಡು ಬಿಡು ಅಂತ ಹೇಳಾತೀನಿಲ್ಲ. ಏ ಸರಿಯಾ ಸರಿ, ಏನ್ ಮೈದಾ ಬರ್ತಿ?
ಮಾವಾರ ಮಾವಾರ ನನ್ ಕೈಯಾಗ ಕೊಟ್ಟಾರ ಫಸ್ಟ್.
ಏ
ಏ ಸಣ್ಣ ಸಸಿ ನಾ ಅದಿನ.
ಏ ಸರಿ ಗೊತ್ತೈತೆ, ಏನ್ ಸಣ್ಣ ಸೊಸಿ ಸಣ್ಣ
ಏ ಅರ್ಬಿ ಹೋಗಿ ಕೆಲ್ಸ
ಸಾವ್ಕಾಸ್
ಸೊಸಿ
ನಂದೈತಿ, ಅರ್ಬಿ ಹೋಗಿ
ಸಾವ್ಕಾಸ್
ನೆಟ್ಟಗ್ ಹೊಟ್ಟಿಗ್ ಮಾಡ್ ಹಾಕಕ್ ಆಗಂಗಿಲ್ಲ,
ಕೆಲ್ಸ ನಂದೈತಿ. ಏ ಬಿಡು ಬಿಡು,
ಸಾವ್ಕಾಸ್ ಸಾವ್ಕಾಸ್,
ಬರೇ ಒಗ್ಯಾನಂತ.
ಅಡಿಗೆ ಮಾಡಕ್ ನೀ ಅದಿಲ್ಲ ಹೇಳಾತೀನಿ ನಾನ್ ನಿನಗ.
ನಾ ಬೀಡ ಅಂತ ಹೇಳತ್ತ ನಿನಗ, ನಾ ಒಗಿತೇನೆ ಬಿಡು,
ಏ ನಾನು ಹೇಳಾತೀನಿ, ನೀವು ಬಿಡು ಅಂತ ಮಜಾಕ್ ಮಾಡಕ್ ಬಿಡ. ಬಿಡು ಬಿಡು,
ಸಮಾಧಾನ ಸಮಾಧಾನ
ನೀ ಬಿಡು,
ನೀ ಬಿಡು,
ಸಮಾಧಾನ.
ನೀ ಬಿಡ, ನಾನ್ ಒಗಿತೇನೆ ಅಂತ
ನೀ ಬಿಡು, ನೀ
ಏ ಏ
ಹೇಳಕತ್ತೇನೆ ನಿನಗ.
ಬಿಡು, ಏ ನೀ ಬಿಡ.
ಬಿಡ, ನೀ ಬಿಡ, ಬಿಡ ಒಣ ಮಾರಕ್ಕೆ.
ಸಮಾಧಾನ.
ನಾ ಬಟ್ಟೆ ಒಗಿತೇನೆ ಅಂದ್ರೆ ನಾನ ಒಗಿತೇನೆ, ಬಿಡು.
ಏ ಬಿಡಾತ್ ಹೇಳಾತಿನ ಹೆಗ್ಗಣ ಮಾರಕ್ಕೆ ನಂದೈತಿದ ಅರ್ಬಿ ಹೋಗಿದೆ, ಬಿಡು ನೀ ಬಿಡು ನೀ.
ಮಾರ ಆಕಿಗ್ ಹೇಳ ಅಂತ ಹೇಳತಾನೆ, ನಾ ಒಗಿತೇನೆ ಅಂತ ಹೇಳತಾನೆ, ಹೇಳ್ಬೇಕಿಗೆ.
ಹೇಳ್ತೀನಿ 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 ಹೇಳ್ತೀನಿ.
ಏನ್ ಹೇಳ್ತೀರಿ? ನಾನು ಏನ್ ಹೇಳ್ತೀರಿ? ಅಕ್ಕಿಗೆ ಹೇಳ್ರಿ ಅದ.
ಏ ಹೇಳ್ತೀನಿ, ನಾನು ಹೇಳ್ತೀನಿ.
ಹಾ ಅಕ್ಕಿಗೆ ಹೇಳ್ರಿ.
ಮಾರ ಆಕಿಗೆ ಹೇಳ್ರಿ, ನಾ ಒಗಿತೇನೆ ಅಂತ
ಏ ನಾವ್ ಆಗಕ್ಕೆ, ಏ
ನಾ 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 ಹೇಳ.
ಹೇಳತಾನೆ ನಿಮಗ.
ಅವ್ರಿಗೇನ್ ಹೇಳ್ತಿ? ನಾವ್ ಆಗಕ್ಕೆ ಅರ್ಬಿ, ನಾವ್
ಹಾ
ಏ ನಾನು ಒಗಿತೇನೆ ಮಾರ.
ಆಗಕ್ಕೆ ನೋಡೆ. ಬಿಡ ಬಿಡು, ಏ ಬಿಡ, ಏ
ಅಯ್ಯಪ್ಪೋ,
ಅರ್ಧ ನೀವಾಗೆ ಅರ್ಧ ನಾವ್ ಆಗೈತಿ.
ಹಾ ನಡ.
ಕುಂಡ್ರ. ಏ.
ಏ ಇವನು ಏ ಯಪ್ಪೋ, ಹೂವ ಹೋಯ್ತ್ರೋ ಯಪ್ಪ. ಇವನು ಅವನು ಮನುಷ್ಯರದಾವ, ದನ ಅದಾವ ಇವು, ದೌಗಿ ಅದಾವ ನೋಡಿ. ಇವನು ಚಲೋ ದೋತ್ರ ಇನ್ನ ನಾಲ್ಕು ತಿಂಗಳು ನಡೀತಿತ್ತು, ಹರಿದು ಬಿಟ್ವಲ್ಲೋ. ಹಾ ಅವನು ಅವ ಬಂದು ನನಗೆ ಬೈತಾನೆ ಈಗ. ತೂ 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 ಸುಮ್ಮನೆ ನಾನೇ ತೊಳೆದ್ರೆ ಪಾಡಿತ್ತ. ಏನ್ ಮಾಡ್ಕೊಂಡು ಕೂತು ನನ್ನ ಮಗ ಇದು.
ಯಪ್ಪ, ಈ ಮನುಷ್ಯ ಇವ್ರ ಕೈಯಾಗ ನಾ ಸಿಕ್ಕಿಲ್ಲ.
ದೋತ್ರ ದೋತ್ರ, ನನ್ನ ಮುದುಕಿ ತಂದಿದ್ದ ದೋತ್ರ ತವ್ರ ಮನಿಲಿಂದ ನಮ್ಮ ಅವ್ವ ಕೊಡಿಸಿದ ದೋತ್ರ ನನ್ನ ಗಂಡಿಗಂತ ಹೇಳಿ ಹರಿದು ಬಿಟ್ಟು ಅಲ್ರು ಯಪ್ಪ. ಎಟ್ ಆ.